ಬೆಳಗಾವಿ ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ತುರುಮರಿಯಲ್ಲಿ ಹೊಸ ಕಾದರವಳ್ಳಿ ಕ್ಲಸ್ಟರ್ ಮಟ್ಟದ ಆಟಿಕೆ ಚಟುವಟಿಕೆ ಆಧಾರಿತ ಕಲಿಕಾ ಮೇಳವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಸಿಟಿಇ ಬೆಳಗಾವಿಯ ಪ್ರಾಚಾರ್ಯರು ಹಾಗೂ ಜಂಟಿ ನಿರ್ದೇಶಕರಾದ ಎಂಎಂ ಸಿಂಧನೂರ್ ಉದ್ಘಾಟಿಸಿದ್ರು. ಉದ್ಘಾಟನೆಯ ನಂತರ ಕಲಿಕೋಪಕರಣಗಳ ಪ್ರದರ್ಶನ ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಕಾರ್ಯಕ್ರಮದಲ್ಲಿ ಕ್ಲಸ್ಟರ್ನ ಎಲ್ಲ ನಲಿ ಕಲಿ ಹಾಗೂ ಕಲಿನಲಿ ಶಿಕ್ಷಕರು ಭಾಗವಹಿಸಿ ತಮ್ಮ ಶಾಲೆಯಿಂದ ಸಿದ್ಧತೆ ಮಾಡಿಕೊಂಡು ಬಂದ ವಿಷಯವಾರು ಆಟಿಕೆಗಳು, ಗೊಂಬೆಗಳ ಮುಖವಾಡಗಳು ಹಾಗೂ ಪೊಪೆಟಗಳ ಮತ್ತು ಬೋಧನೋಪಕರಣಗಳನ್ನು ಪ್ರದರ್ಶಿಸಿದ್ರು. ಈ ಕಲಿಕಾ ಮೇಳಕ್ಕೆ ನಿರ್ಣಾಯಕರಾಗಿ ಸರ್ಕಾರಿ ಪ್ರೌಢಶಾಲೆ ತುರುಮರಿ ಸಹ ಶಿಕ್ಷಕರು ಆಗಮಿಸಿದ್ರು. ಈ ಕಾರ್ಯಕ್ರಮಕ್ಕೆ ತುರುಮರಿ ಗ್ರಾಮದ ಹಿರಿಯರು, ಶಿಶು ಸಾಹಿತಿಗಳಾದ ಬಿವಿ ನೇಸರಗಿ, ಹೊಸ ಕಾದರವಳ್ಳಿ ಕ್ಲಸ್ಟರ್ ಸಿಆರ್ಪಿಗಳಾದ ವಿನಾಯಕ ಲಕ್ಕನಗೌಡರ್, ಶಾಲೆಯ ಪ್ರಧಾನ ಗುರುಗಳಾದ ಸತೀಶ್ ಇ ಕಾರಮಣಿ, ಶಾಲೆಯ ಎಲ್ಲ ಗುರುಬಳಗ, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಮುಖಂಡರು ಭಾಗವಹಿಸಿದ್ರು. ಶಾಲೆಯ ಸಹ ಶಿಕ್ಷಕರಾದ ಬಿಎಸ್ ಪಡಪನವರ್ ಕಾರ್ಯಕ್ರಮವನ್ನು ನಿರೂಪಿಸಿದ್ರು. ಮತ್ತೋರ್ವ ಸಹ ಶಿಕ್ಷಕರಾದ ಎಂಆರ್ ಪಾಟೀಲ್ ವಂದಿಸಿದ್ರು. ಸುದರ್ಶನ್, NKS TV4, ಬೆಳಗಾವಿ.
ಶಾಲೆ SDMC ಅಧ್ಯಕ್ಷರೇ, ಶಾಲೆಯ ಮುಖ್ಯ ಗುರುಗಳಾದ ಸತೀಶ್ ಅವರೇ, ಮಿತ್ರರಾದ ಉದಯ್ ಅವರೇ, ಎಲ್ಲ ಸಹೋದ್ಯೋಗಿ ಬಂಧು ಭಗಿನಿಯರೇ, ಮಕ್ಕಳು ಕಾರ್ಯಕ್ರಮ ಮಾಡಿದ್ರೆ ಭಾಳ ಖುಷಿ ಆಗ್ತದೆ. ಯಾಕಂದ್ರೆ ಈಗ ನಮಗೆ ಮಕ್ಕಳು ಆಗಕ್ಕಾಗಲ್ಲ. ನಮಗೆ ಮಕ್ಕಳು ಆಗಕ್ಕಾಗಲ್ಲ ಅಂದ್ರೂ ಮಕ್ಕಳ ಜೊತೆಗೆ ಇದ್ಕೊಂಡು ನಾವು ಅದನ್ನ ನೆನಪಿಸ್ಬೋದು. ಬಹುಶಃ ನಾವೆಲ್ಲ ನೋಡಿದ್ರ ನಮಗೂ ಅವಾಗ ಇಷ್ಟು ಅವಕಾಶ ಇರ್ಲಿಲ್ಲಲ್ಲಪ್ಪ ಅಂತ ಅನಿಸ್ತದ ಒಮ್ಮೆ. ನಾವು ಸ್ಕೂಲಿಗೆ ಹೋಗುವಾಗ ಬಹುಶಃ ಸರ್ ಪಾಠ ಮಾಡ್ತಾ ಇದ್ದಾಗ ಇಷ್ಟು ಅವಕಾಶಗಳು ಸರ್ಕಾರದಿಂದ, ಸಮುದಾಯದಿಂದ ಇರಲಿಲ್ಲ. ಒಬ್ಬರೇ ಶಿಕ್ಷಕರು ಎಲ್ಲ ವಿಷಯಗಳನ್ನು ಹೇಳ್ತಿದ್ರು. ಅವಾಗ ಇಂಗ್ಲೀಷು ಹೇಳ್ತಿದ್ರು, ಹಿಂದಿನೂ ಹೇಳ್ತಿದ್ರು, ಗಣಿತ ಹೇಳ್ತಿದ್ರು.
ಬರ್ರಿ ಹಂಗ
ಅದ್ರ ಜೊತೆಗೆ ಕೆಲಸ ಹೆಂಗ್ ಮಾಡ್ಬೇಕು ಅನ್ನೋದು ಅದನ್ನು ಕಲಿಸ್ತಿದ್ರು.
ಬರ್ರಿ, ಅಲ್ಲಿ ಹೋಗಿ
ಆದ್ರೆ ಇವತ್ತಿನ ದಿವಸ ಬಹುಶಃ ಬಹಳಷ್ಟು ಎಕ್ಸ್ಪೋಜರ್ ನಮ್ಮ ಮಕ್ಕಳಿಗೆ, ಹೊರಗಡೆ ವಿಷಯಗಳನ್ನ ತಿಳ್ಕೊಳ್ಳಿಕ್ಕೆ, ಹೊರಗಡೆ ಇದನ್ನು ನೋಡ್ಲಿಕ್ಕೆ ಬಹಳಷ್ಟು ಅವಕಾಶಗಳು ನಮ್ಮ ಮಕ್ಕಳಿಗೆ ಈಗ ಆಲ್ರೆಡಿ ಸಿಕ್ಕಿದಾವೆ.
ಅಲ್ಲಿ ಆ ಕಡೆ ಹೋಗ್ರಿ, ಹಿಂಗೆ ಹಿಂಗೆ ಹೋಗಿ ಯಾಕೆ ಬರ್ರಿ ಬರ್ರಿ, ಐತಿ ಬರ್ರಿ, ಇಲ್ಲಿ ಬರ್ರಿ, ನೀವು ಬರ್ರಿ. ಅಲ್ಲಿ ಇಲ್ಲಿ ಖಾಲಿ ಐತ್ರಿ.
ಸೊ ಈ ಒಂದು ಇದರ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ತಾವು ನೋಡಿದ್ರೆ ಈಗ ಹೊಸ ಹೊಸ ಬೋಧನಾ ತಂತ್ರಗಳು ಬರ್ತಾ ಇದ್ದಾವೆ. ಈಗಾಗಲೇ ನಾವು ನಲಿ ಕಲಿ ಅಂತ ಪ್ರಾರಂಭ ಮಾಡಿದ್ದೀವಿ. ನಲಿ ಕಲಿಯಲ್ಲಿ ಪಪೆಟ್ ಶೋ ಮಾಡ್ತಾ ಇದ್ದೀವಿ. ಈಗ ಟಾಯ್.
ವಿನೋಬ ಭಾವೆಯವರಂತ ಸ್ವಾತಂತ್ರ್ಯ ಹೋರಾಟವನ್ನು ಮಾಡಿರ್ತಕ್ಕಂಥ ಪುಣ್ಯಭೂಮಿ ನಾಡಿದು. ಈ ನಾಡ ಇಂಥದ್ರಲ್ಲಿ ನಮ್ಮ ಶೈಕ್ಷಣಿಕ ರೂವಾರಿಗಳು ಜೊತೆಗೆ ಯಾವತ್ತೂ ಡೈಟ್ನಲ್ಲಿ ಇದ್ದುಕೊಂಡು ಒಂದು ಶೈಕ್ಷಣಿಕ ಕ್ರಾಂತಿಯನ್ನೇ ಒಡಮೂಡಿಸತಕ್ಕಂಥ ಮಾನ್ಯ ಸನ್ಮಾನ್ಯ ಮುರುಗೇಂದ್ರ ಸಿಂಧನೂರು ಸಾಹೇಬರು ಅವರು ಇಲ್ಲಿ ತುರುಮರಿ ಗ್ರಾಮಕ್ಕೊಮ್ಮೆ ಬರ್ಬೇಕಂತ ಇಚ್ಛೆ ಪಟ್ಟಾಗ ಅವರಿಗೆ ಪದೋನ್ನತಿ ಹೊಂದಿ ಅವರು JD ಆಫೀಸ್ಗೆ ಬರುವ ಒಂದು ಸಂದರ್ಭದಲ್ಲಿ ಇಲ್ಲಿ ಬರ್ಲಿಕ್ಕೆ ಆಗಲಿಲ್ಲ. ಈಗೂ ಕೂಡ ಇಲ್ಲಿ ಬರ್ಬೇಕಾದ್ರೆ ಒಂದು.